Hi friends, welcome to Kundapura Henmakla Lifestyle.
ಕಡಲ ಕಿನಾರೆಯ ಸುತ್ತಮುತ್ತಲಿನ 14 ಗ್ರಾಮಗಳಿಂದ ಆವೃತವಾದ ಮಹಾಜಗತ್ತೇ ಕೋಟ. ಸಾಂಸ್ಕೃತಿಕ, ಸಾಹಿತ್ಯಿಕ, ರಾಜಕೀಯ ಹೀಗೆ ಅನೇಕ ಕ್ಷೇತ್ರದಲ್ಲಿ ಈ ಊರು ಪ್ರಸಿದ್ಧಿ ಪಡೆದಿದೆ. ಇಂತಹ ಕೋಟ 14 ಗ್ರಾಮಗಳಿಗೆ ಹಿರಿಯ ಆರಾಧ್ಯ ದೇವರು ಕೋಟದ ಶ್ರೀ ಹಿರೇಮಹಾಲಿಂಗೇಶ್ವರ. ಪ್ರತಿ ವರ್ಷ ಮಾಘ ಶುದ್ಧ ಪೂರ್ಣಿಮೆಯಂದು ಇಲ್ಲಿನ ಬ್ರಹ್ಮರಥೋತ್ಸವ ನಡೆಯುತ್ತದೆ. ಇಲ್ಲಿನ ದೇವಾಲಯದ ಐತಿಹಾಸಿಕ ಸಿರಿವಂತಿಕೆಯಂತೆ ಜಾತ್ರೆಯ ಸೊಬಗು ಕೂಡ ಹಿರಿದಾಗಿದೆ. ದೇಗುಲದ ಬೃಹತ್ ಬ್ರಹ್ಮರಥವು ದೇಗುಲದಿಂದ ಹೆಚ್ಚು ಕಡಿಮೆ ಅರ್ಧ ಕಿಲೋಮೀಟರ್ ದೂರ ಕೋಟ ಶ್ರೀ ಅಮೃತೇಶ್ವರಿ ದೇಗುಲದ ರಸ್ತೆಯವರೆಗೂ ರಾಷ್ಟ್ರೀಯ ಹೆದ್ದಾರಿಯ ಮೂಲಕವಾಗಿ ಚಲಿಸಿ ಹಿಂತಿರುಗುತ್ತದೆ. ಬಿರುದು ಬಾವಲಿಗಳು, ವೇಷಭೂಷಣ, ತಟ್ಟಿರಾಯ, ಡೊಳ್ಳು ಕುಣಿತ, ಪಂಜಿನ ತಾಲೀಮುಗಳು ಜನಸಾಗರದೊಂದಿಗೆ ಬ್ರಹ್ಮರಥೋತ್ಸವ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ.
ಕೋಟ ಶ್ರೀ ಹಿರೇಮಹಾಲಿಂಗೇಶ್ವರ ದೇವಾಲಯ ಬಹುಕಾರಣಿಕ ಐತಿಹಾಸಿಕ ಪ್ರಸಿದ್ಧ ದೇವಾಲಯವಾಗಿದೆ. ತ್ರೇತಾಯುಗದಲ್ಲಿ ಲಂಕಾಧಿಪತಿ ರಾವಣನಿಗೆ ಉತ್ತರದ ರಾಜ ಮನೆತನದಿಂದ ಪ್ರಾಣಭೀತಿ ಎದುರಾದಾಗ ಅದರ ನಿವಾರಣೆಗಾಗಿ ತನ್ನ ಸಹೋದರ ಖರಾಸುರ ಮುಂತಾದವರನ್ನು ದಂಡಕಾರಣ್ಯದಲ್ಲಿ ಕಾವಲಿಗಾಗಿ ನೇಮಿಸುತ್ತಾನೆ. ಹೀಗೆ ಮುಂದುವರೆಯುತ್ತಾ ಒಂದು ದಿನ ರಾವಣನಿಗೆ ವಿಚಿತ್ರವಾದ ರೋಗವೊಂದು ಕಾಣಿಸಿಕೊಳ್ಳುತ್ತದೆ. ಯಾವುದೇ ವೈದ್ಯರಿಂದಲೂ ರೋಗ ನಿವಾರಿಸಲು ಸಾಧ್ಯವಾಗದಿದ್ದಾಗ ನಾರದರ ಆಗಮನವಾಗುತ್ತದೆ. ರಾವಣನಿಗೆ ಬಂದ ಈ ಕಾಯಿಲೆಯನ್ನು ಗುಣಪಡಿಸಲು ಕೇವಲ ಭವರೋಗ ವೈದ್ಯ ಈಶ್ವರನಿಂದ ಮಾತ್ರ ಸಾಧ್ಯ. ಆದ್ದರಿಂದ ಮಾಯಾಸುರನಿಂದ ನಿರ್ಮಿತವಾದ ಜ್ಯೇಷ್ಠ ಲಿಂಗವನ್ನು ತಂದು ಪ್ರತಿಷ್ಠಾಪಿಸಿ ಪೂಜಿಸಬೇಕು ಎಂದು ಸಲಹೆ ನೀಡಿದರು. ಅಂತೆಯೇ ಖರಾಸುರನು ಮಾಯನಿಂದ ನಿರ್ಮಿತ 5 ಲಿಂಗವನ್ನು ತಂದು ಇಲ್ಲಿನ ಬೇರೆ ಬೇರೆ ಕಡೆ ಪ್ರತಿಷ್ಠಾಪಿಸಿ ವಿಶಿಷ್ಟ ಶಕ್ತಿ ಇರುವ 5ನೇ ಲಿಂಗವನ್ನು ಶುಕಪುರದಲ್ಲಿ, ಅಂದರೆ ದೇವಾಲಯ ಇರುವ ಪ್ರದೇಶದ ಮೊದಲಿನ ಹೆಸರು, ಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿದ.
ಪರಿಣಾಮ ಶ್ರೀ ಹಿರೇಮಹಾಲಿಂಗೇಶ್ವರನ ಕರುಣೆಯಿಂದ ರಾವಣನ ರೋಗ ಪರಿಹಾರವಾಯಿತು. ಅನಂತರ ರಾವಣ ಶುಕಪುರಕ್ಕೆ ಬಂದು 3 ಕೆರೆಗಳಲ್ಲಿ ಸ್ನಾನ ಮಾಡಿ 5 ಲಿಂಗಗಳನ್ನು ಅರ್ಚಿಸಿ ಲಂಕೆಗೆ ತೆರಳಿದೆ ಎನ್ನುವ ಪ್ರತೀತಿ ಇದೆ. ಇದು ಕರ್ನಾಟಕದ ಅತಿ ದೊಡ್ಡ ಗಜಪೃಷ್ಠಾಕಾರದ ದೇವಾಲಯವಾಗಿದೆ. ಕರ್ನಾಟಕದಲ್ಲಿ ಕೇವಲ ಮೂರೇ ಮೂರು ದೇವಾಲಯಗಳಲ್ಲಿ ಇಂತಹ ಶೈಲಿಯನ್ನು ನೋಡಬಹುದು. ಚೋಳ, ಚಾಲುಕ್ಯ, ಹೊಯ್ಸಳ ಹಾಗೂ ವಿಜಯನಗರ ಅರಸರ ಆಡಳಿತದ ಕಾಲದ ಕೆತ್ತನೆಯ ಪ್ರಭಾವ ಇಂದಿಗೂ ಇಲ್ಲಿ ಲಭ್ಯವಿದೆ. 5ನೇ ಶತಮಾನದ ಹಿಂದೆ ಈ ದೇಗುಲ ಸ್ಥಾಪಿತವಾಗಿದೆ ಎಂದು ಶಾಸನಗಳಲ್ಲಿ ತಿಳಿಸುತ್ತವೆ.
ಪುರುಷ ಪ್ರಮಾಣದ ಬಾಣಲಿಂಗ 7.5 ಅಡಿ ಎತ್ತರವಾಗಿದ್ದು ರಥಬೀದಿಯಲ್ಲಿ ನಿಂತರೂ ಕಾಣುವಷ್ಟು ಎತ್ತರದಲ್ಲಿದ್ದಾನೆ ಈ ಮಹಾಲಿಂಗೇಶ್ವರ. ಹಿರಿದಾದ ಗರ್ಭಗುಡಿ ಗೃಹ, ಬೃಹತ್ ಗೋಪುರದ ತಾಮ್ರದ ಮಾಡು, ಪಂಚಶಿಖರಗಳು, ಬೃಹತ್ ಹೆಬ್ಬಾಗಿಲು ಇಲ್ಲಿ ಎಲ್ಲವೂ ಹಿರಿಯವುಗಳೇ. ಇತಿಹಾಸದ 7 ಬೀಳುಗಳಿಗೆ ಸಿಲುಕಿ 10 ಬಾರಿ ಜೀರ್ಣೋದ್ಧಾರಗೊಂಡ ದೇವಳದ ಈ ಸ್ಥಿತಿಗೆ ಜ್ಞಾನಪೀಠ ಪ್ರಶಸ್ತಿ ವಿಜೇತ ದಿವಂಗತ ಕೋಟ ಶಿವರಾಮ ಕಾರಂತರ ತಂದೆ ಶೇಷ ಕಾರಂತರು ಚಿರಸ್ಮರಣೀಯರು. ಅವರು ಹೊರ ಪ್ರಾಕಾರ ಹಾಗೂ ಒಳಗಿನ ಪೌಳಿ, ಬಾವಿಕಟ್ಟೆ, ಹೆಬ್ಬಾಗಿಲನ್ನು ಪುನಃ ನಿರ್ಮಾಣ ಮಾಡಿದ್ದಲ್ಲದೆ ಶಿಥಿಲಗೊಂಡಿರುವ ಮಹಾರಥ ಬದಲಿಗೆ ನೂತನ ರಥವನ್ನು ನಿರ್ಮಿಸುವುದರೊಂದಿಗೆ ವೈಭವೋಪೇತ ರಥೋತ್ಸವ ಕಳೆಕಟ್ಟುವಲ್ಲಿ ಸಹಕಾರಿಯಾದವರಲ್ಲಿ ಒಬ್ಬರು. ದೇವಾಲಯದ ಅಭಿವೃದ್ಧಿಗೆ ಹಲವರು ಆಡಳಿತ ಮಂಡಳಿಯ ಮೂಲಕ ಶ್ರಮಿಸಿದ್ದಾರೆ. ಕೋಟ ಮಹತೋಭಾರ ಹಿರೇಮಹಾಲಿಂಗೇಶ್ವರ ದೇಗುಲವು ಸುಮಾರು 1000-1200 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಉಡುಪಿಯ ಅನಂತೇಶ್ವರ, ಬ್ರಹ್ಮಾವರದ ಮಹಾಲಿಂಗೇಶ್ವರ ಹಾಗೂ ಕೋಟದ ಹಿರೇಮಹಾಲಿಂಗೇಶ್ವರ ಉಡುಪಿ ಜಿಲ್ಲೆಯ ಪ್ರಮುಖ ಶಿವಾಲಯಗಳು. ಈ ಮೂರರಲ್ಲಿ ಇಲ್ಲಿಯ ಲಿಂಗ ಸ್ವಲ್ಪ ದೊಡ್ಡದಾಗಿರುವ ಕಾರಣದಿಂದಾಗಿ ಹಿರೇಮಹಾಲಿಂಗೇಶ್ವರ ಎಂದು ಪ್ರಸಿದ್ಧವಾಗಿದೆ. ಈ ಆಲಯವು ಗಜಪ್ರಷ್ಟಾಕಾರವಾಗಿದ್ದು ಸಪ್ತ ಪ್ರಾಕಾರ, ಪಂಚಶಿಖರಗಳನ್ನು ಹೊಂದಿದೆ. ಗೋಡೆಯ ಮೇಲೆ ಅದ್ಭುತವಾದ ಕೆತ್ತನೆಗಳು ಇವೆ. ಬೇಲೂರು ಮಾದರಿಯ ಶಿಲಾಬಾಲಿಕೆಯರ ಕೆತ್ತನೆ ಸಹ ಇಲ್ಲಿ ಇದೆ ಎನ್ನುವುದು ವಿಶೇಷ. ದೇವರ ಹೊರ ಪ್ರಾಕಾರದ ಎದುರಿಗೆ ಇರುವ ಮಹಾಬಲಿ ಕಲ್ಲು ಅತ್ಯಂತ ದೊಡ್ಡದಾಗಿದ್ದು ಚಕ್ರವಿದ್ದಿದ್ದರೆ ಹಂಪಿಯ ಕಲ್ಲಿನ ರಥದಂತೆ ಇರುತ್ತಿತ್ತು. ಸುಮಾರು 60 ಅಡಿ ಉದ್ದವಿರುವ ತಾಮ್ರದ ಹೊದಿಕೆ ಇರುವ ಧ್ವಜಮರವನ್ನು ಸಹ ನಾವಿಲ್ಲಿ ಕಾಣಬಹುದು. ಹಲವು ಶಾಸನಗಳನ್ನು ಸಹ ನೋಡಬಹುದು. ಅಪರೂಪದ ತುಳು ಲಿಪಿಯ ಶಾಸನ ಕೂಡ ಇಲ್ಲಿ ಇದೆ. ಇನ್ನೊಂದು ಶಾಸನ ಕರ್ನಾಟಕ ಶಾಸನವೆಂದು ಪ್ರಾರಂಭವಾಗುತ್ತದೆ. ಈ ದೇವಸ್ಥಾನದ ಎಡದಲ್ಲಿ ಮುಲ್ಲೆ ಮಹಾಗಣಪತಿ, ಬಲದಲ್ಲಿ ಜಯದುರ್ಗಾ ಪರಮೇಶ್ವರಿಯ ಆಲಯಗಳಿವೆ. ಹಾಗೆಯೇ ದೇವಾಲಯದ ಹಿಂಭಾಗದಲ್ಲಿ ಸುಬ್ರಹ್ಮಣ್ಯನ ಗುಡಿ ಸಹ ಇದೆ. ಹಿಂದೆ ಯಕ್ಷಗಾನ ಕ್ಷೇತ್ರದ ಹಿರಿಯ ಭಾಗವತರಾದ ನಾರಾಯಣಪ್ಪ ಉಪ್ಪೂರರು ಇಲ್ಲಿ ಭಾಗವತಿಕೆ ತರಗತಿ ಮಾಡುತ್ತಿದ್ದರು. ದಿವಂಗತ ಕಾಳಿಂಗ ನಾವಡರು ಕೂಡ ಇಲ್ಲೇ ಭಾಗವತಿಕೆಯನ್ನು ಅಭ್ಯಾಸ ಮಾಡಿದ್ದರಂತೆ.
ನಾವು ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದಲ್ಲಿ ಶತರುದ್ರ ಹೋಮ ನಡೆಯುತ್ತಿತ್ತು. ಆ ಹೋಮವನ್ನು ನೀವು ಸಹ ಕಣ್ತುಂಬಿಕೊಳ್ಳಿ. ಕೋಟದ ಹಿರೇಮಹಾಲಿಂಗೇಶ್ವರನ ದರ್ಶನ, ಆ ಲಿಂಗಕ್ಕೆ ಮಾಡುವ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಮಂಗಳಾರತಿ ಇತ್ಯಾದಿಗಳನ್ನು ನೋಡುವುದೇ ಚಂದ. ಈ ಚಂದವನ್ನು ನೋಡಲು ನೀವು ಒಮ್ಮೆ ಕೋಟದ ಈ ದೇವಸ್ಥಾನಕ್ಕೆ ಭೇಟಿ ನೀಡಲೇಬೇಕು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.